ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಜೀವನದಲ್ಲಿ ಎಲ್ಲಾ ರೀತಿಯ ಯೋಗವನ್ನು ಪಡೆಯಲು ಬಯಸುವವರು ಗುರುವಾರ ಬ್ರಾಹ್ಮೀ ಮುಹೂರ್ತದ ಸಮಯದಲ್ಲಿ ಈ ರೀತಿಯಲ್ಲಿ ಗುರುಪೂಜೆಯನ್ನು ಮಾಡಲು ಪ್ರಯತ್ನಿಸಬೇಕು. ನೀವು ಊಹಿಸಲಾಗದ ಮಟ್ಟದ ಯೋಗವನ್ನು ಪಡೆಯುತ್ತೀರಿ. ಯೋಗ ನೀಡುವ ಗುರುಪೂಜೆ. ಗುರುವನ್ನು ಕಂಡರೆ ಕೋಟಿ ಲಾಭ ಎಂದು ಕೇಳಿದ್ದೇವೆ. ನಮ್ಮಲ್ಲಿ ಪ್ರತಿಯೊಬ್ಬರೂ ಕಟ್ಟುನಿಟ್ಟಾಗಿ ಗುರುವನ್ನು ಹೊಂದಿದ್ದಾರೆ. ನಮ್ಮ ಜೀವನದಲ್ಲಿ ಶಿಕ್ಷಣದ ಗುರು, ವೃತ್ತಿಪರ ಗುರು, ಆಧ್ಯಾತ್ಮಿಕ ಗುರು, ಜೀವನದಲ್ಲಿ ನಮಗೆ ಮಾರ್ಗದರ್ಶನ ನೀಡಿದ ಗುರುಗಳಂತಹ ಅನೇಕ ಗುರುಗಳಿರುತ್ತಾರೆ. ಅಂತಹ ಪುರೋಹಿತರನ್ನು ನಾವು ಎಂದಿಗೂ ಮರೆಯಬಾರದು. ನಮ್ಮ ಕೈಲಾದಷ್ಟು ಪೂಜಿಸಿ ಅವರ ಆಶೀರ್ವಾದ ಪಡೆದರೆ ನಮ್ಮ ಬದುಕು ಹಸನಾಗುತ್ತದೆ. ಈ ಆಧ್ಯಾತ್ಮಿಕ ವಿಡಿಯೋದಲ್ಲಿ ನಾವು ಗುರುವಾರ ಪೂಜೆಯನ್ನು ಮಾಡಿದರೆ ನಾವು ಯಾರನ್ನು ಆಧ್ಯಾತ್ಮಿಕ ಗುರು ಎಂದು ಭಾವಿಸುತ್ತೇವೆಯೋ ಅವರಿಗೆ ಯೋಗ ಸಿಗುವುದೇ ಎಂದು ನಾವು ನೋಡಲಿದ್ದೇವೆ. ಗುರುವಾರ ಗುರುಭಗವಾನರ ದಿನವಾಗಿದೆ ಎಂಬುದು ನಮಗೆಲ್ಲ ಗೊತ್ತೇ ಇದೆ. ಅಂತಹ ಗುರುವಾರದಂದು ನಾವು ಯಾರನ್ನು ಗುರುವೆಂದು ಭಾವಿಸುತ್ತೇವೆಯೋ ಅವರಿಗೆ ಪೂಜೆ ಸಲ್ಲಿಸಿದರೆ ಅವರ ಕೃಪೆಯಿಂದ ನಾವು ಅಂದುಕೊಂಡಿದ್ದೇ ಆಗುತ್ತದೆ ಮತ್ತು ನಮ್ಮ ಕಲ್ಪನೆಗೂ ಮೀರಿದ ಯೋಗಗಳು ಇರುತ್ತವೆ. ಜೀವನದಲ್ಲಿ ಯಾವ ಶುಭ ಕಾರ್ಯಗಳಿಗೆ ಅಡ್ಡಿ ಉಂಟಾಗಿದರೂ ಎಲ್ಲ ಶುಭ ಕಾರ್ಯಗಳು ಯಾವುದೇ ಅಡೆತಡೆ ಇಲ್ಲದೆ ನಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಮೊದಲ ದಿನವಾದ ಬುಧವಾರ ಮನೆಯನ್ನು ಸ್ವಚ್ಛಗೊಳಿಸಿ, ಮನೆಯ ಬಾಗಿಲನ್ನು ಶುಚಿಗೊಳಿಸಿ, ಅರಿಶಿನ ಪುಡಿ ಹಾಕಿ ಮಾವಿನ ತೋರಣವನ್ನು ಬಾಗಿಲಿಗೆ ಕಟ್ಟಬೇಕು. ಮರುದಿನ ಗುರುವಾರ ಬ್ರಾಹ್ಮೀ ಮುಹೂರ್ತದ ಸಮಯದಲ್ಲಿ ಎದ್ದು ನಿಮ್ಮ ತಲೆಯನ್ನು ಸ್ವಚ್ಛವಾಗಿ ತೊಳೆದುಕೊಂಡು ನಿಮ್ಮ ಮನೆಯ ಬಾಗಿಲಿಗೆ ರಂಗೋಲಿಯನ್ನು ಹಾಕಿರಿ. ಈಗ ಮನೆಯ ಪೂಜಾ ಕೋಣೆಗೆ ಬಂದು ಪೂಜೆ ಕೋಣೆಯನ್ನು ಸ್ವಚ್ಛಗೊಳಿಸಿ. ಅದರಲ್ಲಿ ಅರಿಶಿನ ಪುಡಿ ಹಾಕಿ ಹುಣಸೆ ಹಿಟ್ಟಿನಿಂದ ದೀಪ ಮಾಡಿ. ಅದರ ಮೇಲೆ ಹಳದಿ ಬಟ್ಟೆಯನ್ನು ಹರಡಿ ನೀವು ಯಾರನ್ನು ಗುರು ಎಂದು ಪರಿಗಣಿಸುತ್ತೀರೋ ಅವರ ಚಿತ್ರವನ್ನು ಫಲಕದ ಮೇಲೆ ಇರಿಸಿ.
ಉದಾಹರಣೆಗೆ ಮಹಾಪೆರಿಯವರ್, ಸಾಯಿಬಾಬಾ, ಆದಿಶಂಕರ್, ರಾಘವೇಂದ್ರರಂತಹ ಗುರುಗಳಲ್ಲಿ ಒಬ್ಬರನ್ನು ಮಾನಸಿಕವಾಗಿ ಗುರುವೆಂದು ಸ್ವೀಕರಿಸಿ. ಅಂದರೆ ನೀವು ಯಾರನ್ನು ಗುರುವೆಂದು ಮನಸ್ಸಿನಲ್ಲಿ ಭಾವಿಸುತ್ತೀರೋ ಅವರ ಚಿತ್ರವನ್ನು ಹಾಕಬೇಕು. ಆ ಚಿತ್ರದ ಮುಂದೆ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ. ಒಂದು ವೀಳ್ಯದೆಲೆಯನ್ನು ಇಟ್ಟು ಮತ್ತು ಅದರ ಮೇಲೆ ಅಡಿಕೆಯನ್ನು ಇಟ್ಟು ಸಕ್ಕರೆ ಪೊಂಗಲನ್ನು ನಿಯಮಿತವಾಗಿಡಬೇಕು. ಹಾಗೆಯೇ ಮೊದಲ ದಿನ ರಾತ್ರಿ 108 ಕಡಲೆಯನ್ನು ನೆನೆಸಿ ಆ ಕಡಲೆಯನ್ನು ಮಾಲೆಯಾಗಿ ತೆಗೆದುಕೊಂಡು ನಮ್ಮ ಗುರುಗಳಿಗೆ ಅರ್ಪಿಸಬೇಕು. ದೇವರಿಗೆ ಹೂವುಗಳಿಂದ ಪೂಜಿಸಿ. ನಂತರ ತುಳಸಿ ಮತ್ತು ಬಿಲ್ವ ಸುಗಂಧದಿಂದ ಕೂಡಿದ ಹೂವುಗಳನ್ನು ಇಟ್ಟು ಗುರುವಿನ ಅಷ್ಟೋತ್ರಂ ಇದ್ದರೆ ಆ ಅಷ್ಟೋತ್ರಂ ಓದಿ ಪೂಜೆ ಸಲ್ಲಿಸಬೇಕು. ಹಾಗೆ ಏನೂ ಗೊತ್ತಿಲ್ಲದವರು ಗುರುವಿನ ನಾಮ ಹೇಳಿ ಪ್ರಾರ್ಥಿಸಬಹುದು. ಉದಾಹರಣೆಗೆ ರಾಘವೇಂದ್ರ ನಾಮವಾಗಿದ್ದರೆ ಪೂಜ್ಯಾಯ ರಾಘವೇಂದ್ರಾಯ ಎಂಬ ಮಂತ್ರವನ್ನು ಹೇಳಬೇಕು. ಈ ಶ್ಲೋಕದ ಅರ್ಥ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನಹೇ. ಈ ಸ್ತೋತ್ರದ ಶ್ಲೋಕಕ್ಕೆ ತುಂಬ ಅರ್ಥವಿದೆ. ರಾಯರ ಲಕ್ಷಾಂತರ ಭಕ್ತರು ಇದನ್ನು ಲಕ್ಷಾಂತರ ಬಾರಿ ಹೇಳಿರಬಹುದು. ಹಾಗಾದರೆ ಈ ಸ್ತೋತ್ರದ ಅರ್ಥವೇನು? ಈ ಸ್ತೋತ್ರ ಶ್ಲೋಕವನ್ನು ಅರ್ಥ ಮಾಡಿಕೊಂಡರೆ ನನ್ನ ಕಣ್ಣಲ್ಲಿ ನೀರು ಬರುತ್ತದೆ. ಆದ್ದರಿಂದ ಹೆಚ್ಚು ವಿಳಂಬವಿಲ್ಲದೆ ಅರ್ಥವನ್ನು ಅರ್ಥ ಮಾಡಿಕೊಳ್ಳೋಣ. ಸತ್ಯ ಮತ್ತು ಧರ್ಮದ ರಕ್ಷಕನಾದ ಗೌರವಾನ್ವಿತ ರಾಘವೇಂದ್ರನನ್ನು ನಾನು ಆರಾಧಿಸುತ್ತೇನೆ. ಕಲ್ಪವೃಕ್ಷದಂತಿರುವ ಗೌರವಾನ್ವಿತ ರಾಘವೇಂದ್ರನಿಗೆ ನಮಸ್ಕರಿಸುತ್ತೇನೆ. ನಮ್ಮ ಕಾಮಧೇನುವಿನಂತಿರುವ ರಾಘವೇಂದ್ರರಿಗೆ ನಾನು ನಮಿಸುತ್ತೇನೆ. ಕಲ್ಪವೃಕ್ಷವು ದೈವಿಕ ವೃಕ್ಷವಾಗಿದೆ. ಅದು ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಕಾಮಧೇನು ಅಂತೆಯೇ ಆಸೆಯನ್ನು ಈಡೇರಿಸುವ ಹಸು. ಇದನ್ನು ಕೆಲವೊಮ್ಮೆ ಎಲ್ಲ ಹಸುಗಳು ತಾಯಿ ಎಂದು ಕರೆಯಲಾಗುತ್ತದೆ. ಶ್ರೀ ರಾಘವೇಂದ್ರರು ಪ್ರಾಮಾಣಿಕವಾಗಿ ಪ್ರಾರ್ಥಿಸುವ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾರೆ. ರಾಯರು ಯಾವುದೇ ಜಾತಿ, ವರ್ಣ, ಪಂಥದ ಬಗ್ಗೆ ಒಲವಿಲ್ಲ. ನಿಖರವಾಗಿ ಕಲ್ಪವೃಕ್ಷ ಮತ್ತು ಕಾಮಧೇನುವಿನಂತೆಯೇ ಹಾಲು ಯಾರಿಗೆ ಎಂದು ಹಸು ಕೇಳುವುದಿಲ್ಲವೇ?
ಮಗುವಿನಿಂದ 100 ವರ್ಷದವರೆಗೆ ಎಲ್ಲರೂ ಹಾಲು ಸೇವಿಸುತ್ತಾರೆ. ಹಾಲನ್ನು ಹಿಂದೂಗಳು ಸೇವಿಸುತ್ತಾರೆಯೇ ಅಥವಾ ಅವರು ಮಾಧ್ವ ಅಥವಾ ಅಯ್ಯಂಗಾರ್ ಅಥವಾ ಬೇರೆ ಯಾರೇ ಎಂದು ಕೇಳದೆ ಹಸು ಹಾಲು ನೀಡುತ್ತದೆಯಲ್ಲವೇ? ಅದೇ ರೀತಿ ರಾಯರು ಕೂಡ ತನ್ನ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ. ಅದಕ್ಕಾಗಿಯೇ ರಾಯರು ಕಲ್ಪವೃಕ್ಷ ಮತ್ತು ಕಾಮಧೇನು ಎಂದು ಕರೆಯುತ್ತಾರೆ. ಆದ್ದರಿಂದ ಇಡೀ ಜಗತ್ತಿನಲ್ಲಿ ಉತ್ತಮ ಆರೋಗ್ಯ, ಸಾಕಷ್ಟು ಭಕ್ತಿ, ಮುಕ್ತಿ, ಶಾಂತಿಯಾಗಿ ಈ ಎರಡೂ ಸಾಲುಗಳನ್ನು ದಿನಕ್ಕೆ ಹಲವಾರು ಬಾರಿ ಪ್ರಾಮಾಣಿಕವಾಗಿ ಪ್ರಾರ್ಥಿಸೋಣ ಬನ್ನಿ. ಆ ಸಾಲುಗಳು ಹೀಗಿವೆ: ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮೋ ನಮಃ. ಈ ಥರ ಪೂಜೆಯನ್ನು ಮಾಡಿ ಅರ್ಚನೆಯನ್ನು ಮಾಡಬೇಕು. ಈ ಆಚರಣೆಯನ್ನು ಮಾಡಿದ ನಂತರ ನಾವು ಪೂಜಿಸಿದ ಗುರುವನ್ನು 108 ಬಾರಿ ಪ್ರದಕ್ಷಿಣೆ ಮಾಡಬೇಕು. ನಂತರ ಕರ್ಪೂರ ದೀಪದ ಧೂಪವನ್ನು ಅರ್ಪಿಸಿ ಪೂಜೆಯನ್ನು ಪೂರ್ಣಗೊಳಿಸಬೇಕು. ಗುರುವಿನ ಮಾಲೆ ಹಾಕಿದ ಕಡಲೆಕಾಯಿಯನ್ನು ಮರುದಿನ ಹಸುವಿಗೆ ದಾನವಾಗಿ ನೀಡಬೇಕು. ಈ ಗುರುಪೂಜೆ ನಡೆದ ಸ್ಥಳ ಉಳಿದ ದಿನ ಹಾಗೆಯೇ ಇರಲಿ. ಮರುದಿನ ನೀವು ಇದನ್ನು ತೆಗೆದುಕೊಂಡು ಎಲ್ಲಿ ಬೇಕಾದರೂ ಹಾಕಬಹುದು. ಈ ರೀತಿ ಸತತವಾಗಿ 9 ವಾರಗಳು ಅಥವಾ 12 ವಾರಗಳ ಕಾಲ ಗುರುಪೂಜೆಯನ್ನು ಮಾಡುವವರು ತಮ್ಮ ಜೀವನದಲ್ಲಿ ಊಹಿಸಲಾಗದ ಪ್ರಯೋಜನಗಳನ್ನು ಅನುಭವಿಸುತ್ತಾರೆ. ಅವರಿಗೆ ಯೋಗಗಳು ದೊರೆಯುತ್ತವೆ. ಗುರುವಿನ ಕೃಪೆ ಸಿಕ್ಕರೆ ಜೀವನದಲ್ಲಿ ಎಲ್ಲವನ್ನೂ ಸಾಧಿಸಬಹುದು ಎಂದು ಕೇಳಿದ್ದೇವೆ. ಅಂತಹ ಗುರುವನ್ನು ಪಡೆಯಲು ಈ ಪೂಜೆ ಸರಳ ಪೂಜೆಯಾಗಿದೆ. ಮನಪೂರ್ವಕವಾಗಿ ಗುರುಪೂಜೆಯನ್ನು ಮಾಡುವುದರಿಂದ ಗುರುವಿನ ಕೃಪೆಗೆ ಪಾತ್ರರಾಗಿ ಜೀವನದಲ್ಲಿ ಉತ್ತಮ ಯೋಗವನ್ನು ಪಡೆಯುತ್ತೇವೆ ಎಂದು ಹೇಳಿ ಇವತ್ತಿನ ಅದ್ಭುತವಾದ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.